ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ತೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಗೆ ಮಾಡಿದ್ವಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಹೇಳಿ.
ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ನಮ್ಮ ಮನೆಯಲ್ಲಿ ಸೀರೆನ ಉಡ್ಸಿರಲಿಲ್ಲ. ಏನಕ್ಕೆ ಅಂತ ನಾನು ವ್ಲಾಗಲ್ಲಿ ಮುಂದೆ ಹೇಳ್ತೀನಿ ನಿಮ್ಮ ಜೊತೆಗೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಡೆಕೋರೇಷನ್ಗೆ ಈ ರೀತಿ ಗೋಧಿ ಹುಲ್ಲೆಲ್ಲ ಬೆಳೆಸಿ ಅದ್ರ ಜೊತೆಗೆ ಬೇರೆ ಪಾಟ್ಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ವಿ. ದೇವಿಗೆ ಸೀರೆ ಉಡ್ಸೋಕ್ಕೆ ಸೀರೆ ಎಲ್ಲ ತೊಗೊಂಡು ಬಂದು ಎಲ್ಲ ತಯಾರಿ ಕೂಡ ನಡೆದಿತ್ತು. ನನ್ನ ಮಗನ ವಾಯ್ಸ್ ಕೂಡ ನಿಮಗೆ ಮಧ್ಯೆ ಮಧ್ಯೆ ಕೇಳ್ತಾ ಇರುತ್ತೆ. ದೇವರನ್ನು ಕೂರಿಸೋದಕ್ಕೆ ಈ ರೀತಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿನ ಹಾಕ್ಕೊತೀವಿ. ರಂಗೋಲಿಯಿಂದ ಕೂಡ ಹಾಕ್ಕೊಬೋದು, ಬಟ್ ಈ ರೀತಿ ಅಕ್ಕಿ ಹಿಟ್ಟಿಂದ ಹಾಕ್ಕೊಂಡ್ರೆ ಒಳ್ಳೆಯದಂತ ಹೇಳ್ತಾರೆ. ನಾನು ವಿಡಿಯೋನ ಪೂರ್ತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಪೂರ್ತಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ವಿ ಈ ವರ್ಷ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಫೇವ್ರೇಟ್ ಹಬ್ಬ ಅಲ್ವಾ. ತುಂಬಾ ಪ್ರಿಪ್ರೇಷನನ್ನು ತಿಂಗಳ ಮೊದಲೇ ಶುರು ಮಾಡ್ಕೊಂಬಿಡ್ತೀವಿ. ಶಾಪಿಂಗ್ ಆಗಿರ್ಬೋದು ಅಥವಾ ದೇವ್ರ ಮನೆಯಲ್ಲಿ ಅಥವಾ ದೇವ್ರನ್ನ ಕೂರಿಸೋದಕ್ಕೆ ಡೆಕೋರೇಷನ್ ಮಾಡೋದಕ್ಕೆ ಕೆಲವೊಂದು ವಸ್ತುಗಳನ್ನು ಪರ್ಚೇಸ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ತುಂಬ ದಿನಗಳ ಮುಂಚೆಯಿಂದನೇ ಶುರು ಮಾಡಿರ್ತೀವಿ. ಅದಕ್ಕೆ ವರ್ಷದಿಂದನೇ ತಯಾರಿ ಕೂಡ ನಡೆಸಿರ್ತೀವಿ ಅಂತಲೇ ಹೇಳ್ಬೋದು. ಚೀಟಿ ಹಾಕೋದಿರ್ಬೋದು ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೊಳ್ಳೋದಾಗಿರ್ಬೋದು, ಏನೋ ದೇವರಿಗೆ ದೇವ್ರ ಸಾಮಾನು ಬೆಳ್ಳಿ ಸಾಮಾನುಗಳನ್ನು ತೊಗೊಬೇಕು ಅಂತ ಹೇಳಿಬಿಟ್ಟು ವರ್ಷದಿಂದ ಕೂಡ ತಯಾರಿ ಮಾಡಿಕೊಂಡು ಹಬ್ಬ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇರ್ತೀವಿ ಅಂತಲೇ ಹೇಳಬಹುದು. ನಮ್ಮ ಮನೆಯಲ್ಲಿ ಅಮ್ಮ ಈ ಸಲ ಬೆಳ್ಳಿ ಪಾತ್ರೆನ ಜಾಸ್ತಿ ಬಳಸಲೇ ಇಲ್ಲ ಅಂತಲೇ ಹೇಳ್ಬೋದು ದೇವ್ರ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ. ನಾರ್ಮಲಾಗಿ ಅಮ್ಮ ಪ್ರತಿದಿನ ಪೂಜೆ ಮಾಡೋದಕ್ಕೆ ಏನು ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆಗಳನ್ನು ಇಟ್ಕೊಂಡಿದ್ದಾರೆ. ಅದರ ಜೊತೆಗೆ ದೀಪಾಲೆ ಕಂಬ, ಹಾಗೆ ಒಂದೆರಡು ಸಣ್ಣ ಬೆಳ್ಳಿ ದೀಪಗಳು, ಹಾಗೆ ಕಾಮಾಕ್ಷಿ ದೀಪ ಅಷ್ಟೇ ಅಮ್ಮ ಈ ಸಲ ಪೂಜೆಗೆ ಬಳಸಿರೋದು ನೋಡ್ತಾ ಇರ್ಬೋದು ನೀವು ವ್ಲಾಗ್ನಲ್ಲಿ. ಏನೋ ಒಂಥರ ಬೇಜಾರು, ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ದೊಡ್ಡಮ್ಮನ ಮಗಳ ಹಸ್ಬೆಂಡ್ ತೀರ್ಕೊಂಡಿದ್ರು ಹಬ್ಬದ ಹಿಂದಿನ ದಿನ. ಬಟ್ ಹಬ್ಬದ ದಿನ ಅವ್ರದ್ದು ಎಲ್ಲ ದಫನೆಲ್ಲ ಇತ್ತು, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು ಬೆಳಗ್ಗೆ ಅಮ್ಮ. ಹಾಗಾಗಿ ಸಿಂಪಲ್ಲಾಗಿ ಕಳಸ ಕೂರಿಸ್ಬಿಟ್ಟು ಪೂಜೆನ ಮಾಡಿಬಿಟ್ಟು ಹೋಗ್ತೀವಿ ಅಂತ ಹೇಳಿಬಿಟ್ಟು ಹೊರಡ್ತಾಯಿದ್ರು. ಹಾಗಾಗಿ ಈ ರೀತಿ ಸಿಂಪಲ್ಲಾಗೇ ಈ ವರ್ಷ ನಮ್ಮ ಮನೆಯಲ್ಲಿ ಪೂಜೆ ಮಾಡಿದ್ವಿ. ಈ ರೀತಿ ವಿಚಾರಗಳನ್ನು ಕೇಳಿದಾಗ ಪೂಜೆ ಮಾಡೋದಕ್ಕೂ ಕೂಡ ಬೇಜಾರಂತ ಅನಿಸುತ್ತೆ ಮನಸ್ಸಿಗೆ. ಅಲ್ಲೆಲ್ಲ ಹೋಗಿ ಬಂದು ಎಲ್ಲ ಮಾಡೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳಿ ಅಮ್ಮ ಈ ವರ್ಷ ಸಿಂಪಲಾಗಿ ಪೂಜೆನ ಮಾಡಿದ್ದಾರೆ. ಪ್ರತಿ ವರ್ಷ ವರಮಹಾಲಕ್ಷ್ಮಿಗೆ ನಾವು ಮನೆಯಲ್ಲಿ ಸೀರೆನ ಉಡಿಸ್ಬಿಟ್ಟು ಪೂಜೆನ ಮಾಡ್ತಾಯಿದ್ವಿ. ಈ ವರ್ಷ ಆಗಲಿಲ್ಲ. ಹಾಗಾಗಿ ದೇವಿಗೆ ಕುಂಕುಮಕ್ಕೆ ಅಂತ ಹೇಳಿಬಿಟ್ಟು ನಾವು ಮಡ್ಲಕ್ಕಿ ಏನು ಇಡ್ತೀವಿ ಅದಕ್ಕೇ ಸೀರೆನ ಇಟ್ಬಿಟ್ಟು ಪೂಜೆನ ಮಾಡಿದ್ವಿ.
ಸಿಂಪಲಾಗಾದ್ರೂ ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೇಲಿ ಪೂಜೆ ಮಾಡಿದರೆ ಒಂಥರ ಖುಷಿ ಇರುತ್ತಲ್ವ. ಮನೇಲಿ ಹೆಣ್ಮಕ್ಳಿದ್ರೆ ಅದನ್ನು ನೋಡೋದಕ್ಕೆ ಚೆಂದ. ನನ್ನ ಮಗಳು ಮುದ್ದು ಮುದ್ದಾಗಿ ರೆಡಿಯಾಗಿತ್ತು. ನೋಡೋದಕ್ಕೊಂಥರ ಪುಟ್ಟ ಮಹಾಲಕ್ಷ್ಮಿ ಥರನೇ ಕಾಣಿಸ್ತಾ ಇದ್ಲು. ಮನೇಲಿ ಹೆಣ್ಮಕ್ಳು ಲಕ್ಷ್ಮಿ ಸಮಾನ ಅಲ್ವಾ, ಅವರನ್ನು ಅಲಂಕಾರ ಮಾಡಿ ನೋಡೋದಕ್ಕೆ ಒಂಥರ ಚೆಂದ. ನನಗಂತೂ ನನ್ನ ಮಗಳನ್ನು ಈ ರೀತಿ ಹಬ್ಬಗಳಲ್ಲಿ ಟ್ರೆಡಿಷ್ನಲಾಗಿ ರೆಡಿ ಮಾಡಿ ಅವಳನ್ನು ಓಡಾಡೋದನ್ನು ನೋಡೋದಕ್ಕೆ ಚೆಂದ ಅಂತ ಅನಿಸುತ್ತೆ. ನಮ್ಮನೆ ದೇವಿ ನೋಡ್ತಾ ಇರ್ಬೋದು. ಜಾಸ್ತಿ ಏನು ದೇವಿಗೆ ಅಲಂಕಾರ ಮಾಡಿರಲಿಲ್ಲ. ಕೆನ್ನೆಗೆ ಅರಿಶಿನ ಹಚ್ಚಿ ಅರಿಶಿನ ಕುಂಕುಮ ಇಟ್ಟಿದ್ರು ಅಷ್ಟೇ. ಪ್ರತಿ ವರ್ಷ ಕಣ್ಣಿಗೆಲ್ಲ ನೀಟಾಗಿ ನಾನು ಐಲೈನರಲ್ಲಿ ಚೆನ್ನಾಗಿ ಅಲಂಕಾರನೂ ಮಾಡ್ತಿದ್ದೆ. ಬಟ್ ಈ ವರ್ಷ ಏನು ಮಾಡೋದಕ್ಕೂ ಮನಸ್ಸಿರಲಿಲ್ಲ ಅಂತಲೇ ಹೇಳ್ಬೋದು. ಆದರೆ ಇದನ್ನೆಲ್ಲ ಪ್ರಿಪೇರನ್ನು ಮಾಡ್ಕೊಂಡಿದ್ವಿ ಅಲ್ವಾ, ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ವಿ ಅಷ್ಟೇ. ಲಾಸ್ಟ್ ಇಯರೆಲ್ಲ ಪೂಜೆ ಮಾಡಿದ್ದು ವೀಡಿಯೋನ ನಾನು ಲಾಸ್ಟಲ್ಲಿ ಬೇಕಿದ್ದರೆ ನಿಮಗೊಂದು ವೀಡಿಯೋ ಕ್ಲಿಪ್ಪನ್ನು ಶೇರ್ ಮಾಡ್ತೀನಿ, ಹೇಗೆ ಮಾಡಿದ್ವಿ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬನ ಅಂತ ಹೇಳಿಬಿಟ್ಟು. ನನ್ನ ಮಗ ಸ್ವಲ್ಪ ಅಳೋದಕ್ಕೆ ಶುರು ಮಾಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಈ ರೀತಿ ಗೋಧಿ ಹುಲ್ಲನ್ನು ಬೆಳೆಸ್ಬಿಟ್ಟು ಅದರ ಮಧ್ಯದಲ್ಲಿ ದೀಪಾಲೆ ಕಂಬನ ಇಟ್ಟಿದ್ದೀವಿ. ನೋಡೋದಕ್ಕಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ದೇವಿಗೆ ಸೀರೆನ ಉಡಿಸ್ಬಿಟ್ಟು ಅಲಂಕಾರ ಮಾಡಿ ಈ ಥರ ಡೆಕೋರೇಷನನ್ನು ಮಾಡಿದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅನ್ನೋದು ನನ್ನ ಭಾವನೆ. ಬಟ್ ಆಗಲಿಲ್ಲ, ನೆಕ್ಸ್ಟ್ ಇಯರ್ ನೋಡೋಣ. ನಮ್ಮನೆ ಪುಟ್ಟ ಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾಳೆ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು. ಈ ರೀತಿ ಸಿಂಪಲಾಗಿ ಅಮ್ಮ ದೇವ್ರ ಮನೇನ ರೆಡಿ ಮಾಡಿದ್ದಾರೆ. ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ನನ್ನ ಮಗಳು ಕೂಡ ಮುದ್ದು ಮುದ್ದಾಗಿ ರೆಡಿಯಾಗಿತ್ತಲ್ಲ, ಹಾಗಾಗಿ ವಾಯ್ಸ್ ಓವರನ್ನು ಕೊಡ್ತಾ ಇದ್ದೆ. ನನ್ನ ಮಗ ಕೂಡ ಅಳ್ತಾ ಇದ್ದ. ಇವಾಗ ಅವನನ್ನು ಸಮಾಧಾನ ಮಾಡಿ ಇವಾಗ ಮತ್ತೆ ವಾಯ್ಸ್ ಓವರನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಮಗಳು ಪೂಜೆ ಮಾಡ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಮಕ್ಕಳು ದೇವರ ಸಮಾನ, ಹಾಗೆ ಹೆಣ್ಮಕ್ಳಂತೂ ಮಹಾಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ಬೋದು. ನನಗೆ ನನ್ನ ಮಗಳು ಪೂಜೆ ಮಾಡ್ತಾ ಇರೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇರೋದನ್ನು ನೋಡ್ತಾ ಇರೋದಕ್ಕೇ ಖುಷಿ ಅಂತ ಅನಿಸುತ್ತೆ. ನನ್ನ ಮಗಳು ಎಷ್ಟು ಬೇಗ ಬೆಳೀತಾ ಇದ್ದಾಳೆ. ಎಲ್ರಿಗೂ ಅವ್ರವ್ರ ಮಕ್ಕಳು ಹಾಗೆ ಅನಿಸುತ್ತಲ್ವ. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಫೋಟೋಸ್ನ ನೋಡ್ತಾ ಇರೋವಾಗ ವರ್ಷದಿಂದ ವರ್ಷಕ್ಕೆ ಎಷ್ಟು ಚೇಂಜ್ ಆಗಿದ್ದಾಳೆ ಅಂತ ಅನಿಸುತ್ತೆ. ಲಾಸ್ಟಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. 4-5 ಫೋಟೋಸ್ ಇದೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೆಗೆದಿರೋದು. ನಮ್ಮನೆ ದೇವಿ ಹೇಗೆ ಕಾಣಿಸ್ತಾ ಇದ್ದಾಳೆ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು ಸಿಂಪಲಾಗಿ ಮಾಡಿದ್ರು. ನಾವು ಸಿಂಪಲಾಗಿ ಮಾಡ್ತೀವ ಗ್ರ್ಯಾಂಡಾಗಿ ಮಾಡ್ತೀವ ಅನ್ನೋದು ಮುಖ್ಯ ಅಲ್ಲ, ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗೋದು ಮುಖ್ಯ ಅಲ್ವಾ. ನನ್ನ ತಮ್ಮ ಹಾಗೇ ನನ್ನ ಮಗಳು ದೇವ್ರಿಗೆ ಆರತಿ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಮಾಮೂಲಿ ತುಪ್ಪದ ಬತ್ತಿನಲ್ಲಿ ಆರತಿ ಮಾಡ್ತಾಯಿದ್ದಾರೆ. ನನ್ನ ಮಗಳು ಎಲ್ಲದಕ್ಕೂ ಮೊದಲು ಹೋಗಬೇಕದು, ಅಮ್ಮ ಏನು ಮಾಡ್ತಾರೆ ಅದನ್ನೆಲ್ಲ ಅವಳು ಕೂಡ ಮಾಡಬೇಕು, ನಾನು ಕೂಡ ಆರತಿ ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಂಗಳಾರತಿ ಮಾಡ್ತಾಯಿದ್ದಾಳೆ. ನಮ್ಮನೆ ದೇವಿ ಪುಟ್ಟದಾಗಿ ಈ ಸಲ ಅಮ್ಮ ಕಳಶಕ್ಕೇ ದೇವ್ರ ಮುಖವಾಡನ ಹಾಕಿಬಿಟ್ಟು ಕೂರಿಸಿದ್ರು.
ನೆಕ್ಸ್ಟ್ ಇಯರ್ ಸೀರೆನ ಉಡಿಸ್ಬಿಟ್ಟು ಕೂರ್ಸೋಣ, ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಲ್ಲರ ಮನೆಯಲ್ಲೂ ಹೇಗೆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಅಲ್ಲಿ ಕೂಡ ಕೆಲವೊಂದು ವೀಡಿಯೋ ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಸ್ಪೆಷಲ್ ಅಂತಲೇ ಹೇಳ್ಬೋದು. ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು 3 ಜನ ಇದ್ವಿ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಫ್ಯಾಮಿಲಿ ಕಂಪ್ಲೀಟ್ ಆಗಿದೆ. ನನ್ನ ಮಗ ಕೂಡ ನಮ್ಮ ಮನೆಯಲ್ಲಿದ್ದಾನೆ. ಅವನನ್ನು ಕೂಡ ಫಸ್ಟ್ ಟೈಮ್ ನಾನು ವ್ಲಾಗ್ನಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಅವನ ಫೇಸ್ ನೋಡ್ತಾ ಇರ್ಬೋದು ನೀವು, ಆ ಕಡೆ ತಿರ್ಕೊಂಬಿಟ್ಟ. ನನ್ನ ಮಗಳಂತೂ ಅವನನ್ನು ಎತ್ಕೊಂಡು ದೇವ್ರ ಮನೆಯಲ್ಲಿ ಕುತ್ಕೊಬೇಕಂತ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅಮ್ಮ ಒಂದು 10 ಸೆಕೆಂಡ್ ಕೊಟ್ಟಿದ್ರು ಅಷ್ಟೇ, ಯಾಕಂತಂದರೆ ಅವಳಿಗೂ ಕೂಡ ಹಿಡ್ಕೊಳ್ಳೋದಕ್ಕಾಗೋದಿಲ್ಲ, ಬಿದ್ದುಬಿಡ್ತಾನೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ಪ್ರದಕ್ಷಿಣೆನ ಹಾಕ್ಬಿಟ್ಟು ದೇವರಿಗೆ ಅಡ್ಬೀಳ್ತಾ ಇದ್ದಾಳೆ. ನನ್ನ ಮಗನ ನೋಡ್ತಾ ಇರ್ಬೋದು ನಿಮ್ಮ ಜೊತೆಗೆ ಇವತ್ತು ಹಬ್ಬದ ದಿನ ವರಮಹಾಲಕ್ಷ್ಮಿ ಜೊತೆಗೆ ನಮ್ಮನೆ ಮುದ್ದು ಕಂದ ಮಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಮಗಳ ಜೊತೆ ನನ್ನ ಮಗನ್ನ ಕೂಡ ಹೇಗಿದ್ದಾನೆ ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಇವಾಗ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ನನ್ನ ಮಗಳು ಹಳೇ ಫೋಟೋಸ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೆಗೆದಿರೋದು. ಪ್ರತಿ ವರ್ಷ ಕೂಡ ಈ ರೀತಿ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡಿ ಫೋಟೋಸ್ ತೆಗೆಯೋದಂತಂದರೆ ನನಗೆ ತುಂಬ ಖುಷಿ ಕೊಡುತ್ತೆ. ಹೆಣ್ಮಕ್ಳನ್ನ ಈ ರೀತಿ ನೋಡೋದಕ್ಕೆ ಒಂಥರ ಚಂದ ಅಲ್ವಾ? ಹಾಗಾಗಿ ನನ್ನ ಮಗಳನ್ನ ಆದಷ್ಟು ಈ ರೀತಿ ಟ್ರೆಡಿಷ್ನಲ್ ಆಗಿ ರೆಡಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಹಬ್ಬಗಳಲ್ಲಿ. ಇದು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದ ಒಂದು ಪುಟ್ಟ ವಿಡಿಯೋ ಕ್ಲಿಪ್ಪಿಂಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ತಾಯಿದ್ದೀನಿ. ಹೇಗನ್ನಿಸ್ತು ಏನು ಅನ್ನೋದನ್ನು ಮರೀದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ, ಈ ವರ್ಷ ವರಮಹಾಲಕ್ಷ್ಮಿ ನೀವು ಏನೆಲ್ಲ ಬೇಡ್ಕೊಂಡಿದ್ದೀರಾ ಆ ಆಸೆಗಳನ್ನೆಲ್ಲ ಈಡೇರಿಸಲಿ ಮುಂದಿನ ವರ್ಷದ ಹಬ್ಬದಷ್ಟರಲ್ಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ, ಎಲ್ರಿಗೂ ದೇವರು ಒಳ್ಳೆಯದನ್ನು ಮಾಡಲಿ ಅಂತ ಮತ್ತೊಮ್ಮೆ ಬೇಡ್ಕೊಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ನಗ್ನಗ್ತಾ ಇರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ.